ಇವತ್ತಲ್ಲ ನಾಳೆ 10 ವರ್ಷ, 20 ವರ್ಷ, 30 ವರ್ಷ ಆದ್ಮೇಲೆ ಯಾವ ಯಾವ ರೀತಿ ಜರ್ಮನಿ, ನಾಜಿ ಜರ್ಮನಿನ ಇವತ್ತು ನಾವು ನೋಡಿ ಥೂ ಚೀ ಅಂತ ಕ್ಯಾಕರಿಸಿ ಉಗಿದೀವಿ, ಅದೇ ರೀತಿ ಇಸ್ರೇಲ್ನ ನಾವು ಉಗಿತೀವಿ, ಅದೇ ರೀತಿ ಅಮೆರಿಕಾನು ಸಹ ಉಗಿತೀವಿ. ಅದೇ ರೀತಿ ಈ ಎಲ್ಲ ಸರ್ಕಾರಗಳು ಏನಿದಾವಲ್ಲ ಇವೆಲ್ಲಾನು ಕೈ ಜೋಡಿಸ್ಕೊಂಡಿದ್ದೇವೆ. ಎಲ್ಲದನ್ನೂ ಒಂದಲ್ಲ ಒಂದಿನ ನಾವು ಇತಿಹಾಸದಲ್ಲಿ ಉಗ್ದೇ ಉಗಿತೀವಿ.
ಇದೇ Bengaluru ಲ್ಲಿ ಇಸ್ರೇಲ್ ಪಕ್ಷದಲ್ಲಿ ಒಂದಿಷ್ಟು ಹೋರಾಟಗಳು ನಡೆದಿದೆ. ಇಸ್ರೇಲ್ ಧ್ವಜ ಹಿಡ್ಕೊಂಡು ಒಂದಿಷ್ಟು ಮೆರವಣಿಗೆಗಳಾಗಿದ್ದು ನಾವು ನೋಡಿದ್ದೀವಿ. ಪೊಲೀಸ್ ಅವ್ರ ಮೇಲೆ ಯಾವ ರೀತಿಯಾದ ಒಂದು ಆಕ್ಷನ್ ತಗೊಂಡಿಲ್ಲ. ಬಹುಶಃ ಪೊಲೀಸ್ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು.
IIScನಲ್ಲಿ ಮೊನ್ನೆ ನಡೀತು ಒಂದು ಇನ್ವೆಸ್ಟ್ಮೆಂಟ್ ಮೀಟ್ ಅಂತ. ಅದರಲ್ಲಿ ಇಸ್ರೇಲ್ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರ ಜೊತೆ ಮೀಟಿಂಗ್ ಮಾಡಿ ಅವ್ರನ್ನ ಏನು ಸ್ಟೇಟ್ ಇಸ್ರೇಲ್ ಫ್ಲಾಗ್ನ ಅಲ್ಲಿ ಇಡೋದಕ್ಕೆ ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಇವತ್ತು ನಾವು ಒಂದು ಪಬ್ಲಿಕ್ಕಲ್ಲಿ Palestine ಒಂದು ಫ್ಲಾಗ್ ಇಟ್ಕೊಳ್ಳೋದಕ್ಕೋಸ್ಕರ, Palestine ಪರ ಜನರಲ್ಲಿ ಏನು ನರಮೇಧ ನಡೀತಾ ಇದೆ ಅದು ಅವ್ರ ಪರ ನಿಲ್ಲೋದಕ್ಕೋಸ್ಕರ ಬಿಡ್ತಾ ಇಲ್ಲ.
ಪ್ರಿಯಾಂಕಾ ಅವರು ಒಂದು Palestine ಬ್ಯಾಗ್ ಹಾಕ್ಕೊಂಡು ಅಲ್ಲಿ ದೆಹಲಿಯಲ್ಲಿ ಅವರು ಪಾರ್ಲಿಮೆಂಟ್ಗೆ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ನೋಡಿದರೆ ಫ್ಲ್ಯಾಗ್ನು ಅವರು ಏನೋ ಇಡಕ್ಕೆ ಕೊಡ್ತಾ ಇಲ್ಲ.
ಈ ಪ್ರಪಂಚದಲ್ಲಿ ಹ್ಯುಮ್ಯಾನಿಟಿ ಇಂಪಾರ್ಟೆಂಟಾ, ಕ್ಯಾಪಿಟಲಿಸ್ಟಿಕ್ ಇಂಪಾರ್ಟೆಂಟಾ?
ಇವತ್ತು ಆಲ್ ಇಂಡಿಯಾ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಐಸಾದಿಂದ ವಿದ್ಯಾರ್ಥಿ ಸಂಘಟನೆಯಿಂದ ಈ ಒಂದು ಹೋರಾಟ ನಡೀತಾ ಇದೆ. ತುಂಬ ದಿನ ಆದಮೇಲೆ Bengaluru ಲ್ಲಿ ಪ್ಯಾಲೆಸ್ಟೈನಿನ ಒಂದು ಬೆಂಬಲಕ್ಕಾಗಿ ಒಂದು ಹೋರಾಟನ ನಾವು ನೋಡ್ತಾ ಇದ್ದೀವಿ. ಇದು ಭಾರಿ ಒಂದು ದುಃಖದ ಒಂದು ಪರಿಸ್ಥಿತಿ. ನಾವೆಲ್ಲರೂ ನೋಡ್ತಾ ಇದ್ದೀವಿ Palestine ಮೇಲೆ ಇಸ್ರಾಯೇಲಿನ ಒಂದು ಜೆನಸೈಡಲ್ ವಾರ್ ಏನು ನಡೀತಾ ಇದೆ. ಸಾವಿರಾರು ಜನ ಸತ್ತೋಗಿರೋದು, ಸಾಯ್ಸಾಕಿರೋದು, ಹಾಸ್ಪಿಟಲ್ಸು, ಸ್ಕೂಲ್ಸು, ಕಾಲೇಜು ಸಂಪೂರ್ಣ ರೂಪ ಅದನ್ನೆಲ್ಲ ಧ್ವಂಸ ಮಾಡಿದ್ದು ಇವೆಲ್ಲ ನಾವು ಕಂಡಿದ್ದೀವಿ. ಇಂಥದ್ರಲ್ಲೂ ಇವತ್ತಿಗೂ ಇಸ್ರಾಯೇಲ್ ತಮ್ಮ ಒಂದು ಯುದ್ಧವನ್ನು ವಾಪಸ್ ತಗೊಂಡಿಲ್ಲ. ಮತ್ತೆ ಅವ್ರಿಗೆ ಎಲ್ಲ ರೀತಿಯಾದ ಬೆಂಬಲ ಬಂದು US ಬೇರೆ ಯುರೋಪಿಯನ್ ದೇಶದಿಂದ ಸಿಗ್ತಾ ಇರೋದು, ಇದು ಸಹ ನಾವು ಖಂಡಿಸ್ಬೇಕಂತ ಇವತ್ತು ಸೇರಿದ್ದು. ಮತ್ತೆ ಅದರಲ್ಲಿ ಮುಖ್ಯವಾಗಿ ನಾವು ಇವತ್ತು ಸೇರಿರೋದು ಭಾರತ ಸರ್ಕಾರ ಬಂದು ತಮ್ಮ ಜವಾಬ್ದಾರಿಯಿಂದ ಹಿಂತಿರುಗ್ತಾ ಇರೋದನ್ನು ನಾವು ಒಪ್ಪೊಳಕ್ಕಾಗಲ್ಲ. Palestine ದೇಶವನ್ನು, Palestine ಜನವನ್ನು ನಮ್ಮ ದೇಶದ ಜನ, ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆಯಿಂದ ನಾವು ಬೆಂಬಲ ಕೊಡ್ಕೊಂಡ್ ಬರ್ತಾ ಇದ್ದೀವಿ. ಅದು ಯಾವತ್ತಿಗೂ ಬದಲಾಗಿಲ್ಲ, ಇವತ್ತಿಗೂ ಬದಲಾಗಿಲ್ಲ. ಸೊ ಇವತ್ತಿಗೆ ಅವ್ರ ಮೇಲೆ ಈ ಥರ ಒಂದು ಯುದ್ಧ, ಅವ್ರ ಮೇಲೆ ಒಂದು ಯುದ್ಧ ನಡೀತಿದ್ದ ಒಂದು ಸಂದರ್ಭದಲ್ಲಿ ಮೋದಿ ಸರ್ಕಾರ ಬಂದು ಬರೀ ಒಂದು ಸೈಡಲ್ಲಿ ನಿಂತ್ಕೊಂಡು ಮಾತಾಡೋದು ನಮ್ಗೆ ಇಷ್ಟ ಆಗಲ್ಲ. ಭಾರತ ಸರ್ಕಾರ ಎಲ್ಲ ರೀತಿಯಾದ ಒಂದು ಸಂಬಂಧಗಳು ಇಸ್ರಾಯೇಲ್ ರಾಜ್ಯದ ಜೊತೆಗೆ ಬಿಡ್ಬೇಕಂತ ಆ ಒಂದು ಬೇಡಿಕೆ ಇಟ್ಕೊಂಡು ಸಹ ಇವತ್ತು ನಾವು ಹೋರಾಟ ಮಾಡ್ತೀವಿ. I think police ಅವ್ರಿಗೂ ಸಹ ಒಂದು ತಿಳುವಳಿಕೆ ಬಹುಶಃ ಇಲ್ಲ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನಾವು Palestine ದೇಶವನ್ನು ಆವತ್ತಿಂದ ಇಲ್ಲಿ ತನಕ ನಾವು ರೆಕಗ್ನೈಸ್ ಮಾಡ್ಕೊಂಡು ಬಂದಿರೋ ಒಂದು ದೇಶ. ನಾವು ಸತತವಾಗಿ ಇಸ್ರೇಲ್ ವಿರುದ್ಧವಾಗಿ ಪ್ಯಾಲೆಸ್ಟೈನಿನ ಪಕ್ಷದಲ್ಲಿ ನಮ್ಮ ಸರ್ಕಾರಗಳು ನಿಂತ್ಕೊಂಡು ಬಂದಿರೋ ಒಂದು ನಿಜಾಂಶ ಇದೆ. ಬಹುಶಃ ಅವ್ರಿಗೆ ಗೊತ್ತಿಲ್ಲ ಇದು. ಸೊ ಇಸ್ರೇಲಿನ ಒಂದು ಧ್ವಜ ಇವತ್ತು ಅವ್ರ ಮೇಲೆ ಈ ರೀತಿಯಾದ ಒಂದು ಯುದ್ಧ ನಡೀತಿದ್ದಾಗ ಅವರ ಬೆಂಬಲದಲ್ಲಿ ನಾವು ನಿಂತ್ಕೋಬೇಕು. ಅವ್ರ ಧ್ವಜ ಇಟ್ಕೊಳ್ಳೋದ್ರಲ್ಲಿ ಏನು ಕಷ್ಟ ಇರಬಾರ್ದು. ಇದೇ Bengaluru ಲ್ಲಿ ಇಸ್ರೇಲ್ ಪಕ್ಷದಲ್ಲಿ ಒಂದಿಷ್ಟು ಹೋರಾಟಗಳು ನಡೆದಿದೆ. ಇಸ್ರೇಲ್ ಧ್ವಜ ಇಟ್ಕೊಂಡು ಒಂದಿಷ್ಟು ಮೆರವಣಿಗೆಗಳಾಗಿದ್ದು ನಾವು ನೋಡಿದ್ದೀವಿ. ಪೊಲೀಸ್ ಅವ್ರ ಮೇಲೆ ಯಾವ ರೀತಿಯಾದ ಒಂದು ಆಕ್ಷನ್ ತಗೊಂಡಿಲ್ಲ. ಬಹುಶಃ ಪೊಲೀಸ್ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆಂದ್ರೆ ಅವ್ರು ಮಾಡ್ತಾ ಇರೋದು ಸಂಪೂರ್ಣವಾಗಿ ತಪ್ಪು, ಕಾನೂನು ಬಾಹಿರ. ಅದಕ್ಕೆ ಯಾವುದೇ ಥರದ ಒಂದು ಅವಕಾಶ ಇಲ್ಲ. FIRs ಆಗಿದೆ ಒಂದು, I think ಒಂದಿಷ್ಟು FIRs ಮಾಡಿದ್ದಾರೆ, ಒಂದಿಷ್ಟು ಮಾಡಿಲ್ಲ ಅನ್ನುವೆ. ಬಟ್ I think FIRಗಿಂತ ಈ ಥರ ಹೋರಾಟಕ್ಕೆ ಒಂದು ಅವಕಾಶ ಕೊಡದಿರೋದು ಇದು ಒಂದು ತುಂಬ ವಿಚಿತ್ರವಾದ ಒಂದು ಸಂದರ್ಭ. ಮತ್ತೆ ಇದು ಬರೀ ಇಸ್ರೇಲಿನ ವಿಚಾರ ಅಲ್ಲ. ನಾವು ಇವಾಗ ಫ್ರೀಡಮ್ ಪಾರ್ಕಲ್ಲಿ ನಿಂತಿದ್ದೀವಿ. ಇದು ಆ್ಯಕ್ಚುಲಿ ಜೈಲಾಗಿದ್ದಿದ್ದು. ಇವತ್ತು ಕರ್ನಾಟಕ Bengaluru ಲ್ಲಿ ಯಾವ ಮಟ್ಟಕ್ಕೆ ಒಂದು ನಮ್ಮ ಅಭಿವ್ಯಕ್ತಿಯ ಸ್ವಾತಂತ್ರ್ಯ ನಮ್ಮಿಂದ ಕುಸಿದೋಗಿದೆ ಅಂದ್ರೆ, ನಾವು ಏನಾದರೂ ಹೋರಾಟ ಮಾಡ್ಬೇಕಂದ್ರೆ ಬರೀ ಫ್ರೀಡಮ್ ಪಾರ್ಕಲ್ಲಿ ಮಾಡ್ಬೇಕಂತ ಇವತ್ತು ರಾಜ್ಯ ಸರ್ಕಾರ ಮಾತಾಡ್ತಿದ್ದಾರೆ, ಪೊಲೀಸವ್ರು ಮಾತಾಡ್ತಿದ್ದಾರೆ. ಎಲ್ಲರ್ಕಿಂತ ದೊಡ್ಡದಾದ ಒಂದು ದುರಂತ ಅದಂತ ನನ್ಗನ್ಸುತ್ತೆ. FIR ಬರುತ್ತೆ ಹೋಗುತ್ತೆ, ಅದು ನೀವು ಚಾಲೆಂಜ್ ಮಾಡ್ತೀರಿ, ಅವೆಲ್ಲ ಮಾಡ್ಬೋದು. ಬಟ್ ಹೋರಾಟನ ನೀವು ಮಾಡಂಗಿಲ್ಲ. ಹೋರಾಟ ಮಾಡ್ಬೇಕಂದ್ರೆ ಇದೇ ಜಾಗದಲ್ಲೇ ಮಾಡಬೇಕು, ನಾವೆಲ್ಲೋ ಟೈಮ್ಗೆ ಮಾಡಬೇಕು. ಇದ್ದಿದೆಯಲ್ಲ, ಇದು ಸಂವಿಧಾನಕ್ಕೆ ಸಂಪೂರ್ಣವಾದ ವಿರೋಧವಾದ ಒಂದು ಧೋರಣೆ Bengaluru ಲ್ಲಿ ನಡೀತಾ ಇರೋದನ್ನ ನಾವು ಕಾಣ್ತಾ ಇರೋದು.
ದಿನ ನಾವು ವಿಜುವಲ್ಸ್ ನೋಡ್ತಾ ಇದ್ದೀವಿ, ಯಾವ ರೀತಿ ಆಸ್ಪತ್ರೆ ಮೇಲೆ ಬಾಂಬ್ ಸ್ಫೋಟ ನಡೀತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಯಾವ ರೀತಿ ಇಸ್ರೇಲ್ ಸ್ಟೇಟ್ ಕೊಲ್ತಾ ಇದೆ ಅನ್ನೋದನ್ನ. ಆದರೆ ಯಾವುದೇ ದೇಶಗಳಾಗಲಿ ಏನು Palestine ಪರವಾಗಿ ಇಸ್ರೇಲ್ ವಿರುದ್ಧವಾಗಿ ಯಾವುದೇ ಕ್ರಮಗಳನ್ನ ಸಹ ತಗೊತಾ ಇಲ್ಲ. ಅದು ಒಂದು ಅರಬ್ ನೇಷನ್ಗಳಾಗಿರೋ ಟರ್ಕಿ ಮತ್ತೆ ಸೌದಿ ಅರೇಬಿಯಾ ಆ ದೇಶಗಳು ಸಹ ಯಾರು ಮಾತೆತ್ತಾ ಇಲ್ಲ. ಆದ್ರೆ ಅಲ್ಲಿರೋ ಜನ ಮಾತ್ರ ತುಂಬಾ ಜೋರಾಗಿ ಮಾತೆತ್ತಾ ಇದ್ದಾರೆ. ಯಮನ್ನಲ್ಲಿರೋ ಜನ, ಬೇರೆ ಬೇರೆ ದೇಶದ ಜನ, ಅಮೆರಿಕಾನಲ್ಲಿರೋ ಜನ ಎಲ್ಲರೂ ಅಲ್ಲಿ ನಡೀತಾ ಇರೋ ನರಮೇಧನ ಖಂಡಿಸುತ್ತಾ ಮಾತುಗಳು ಎತ್ತುತ್ತಾ ಇದ್ದಾರೆ. ಆದ್ರೆ ಎಲ್ಲ ಸರ್ಕಾರಗಳು ಇದೇ ರೀತಿ Palestine ಗೆ ಫೇವರ್ ಆಗಿಲ್ದಂಗೆನೆ ಅಲ್ಲಿ ಜನರ ಮರ್ಡರ್ಗಳು ಏನು ನಡೀತಾ ಇದೆ, ಇಸ್ರೇಲ್ ನಡೆಸಿರೋ ಟೆರರಿಸಮ್ ಏನಿದೆ ಅದನ್ನ ಖಂಡಿಸ್ದಂಗೆನೆ ಅವರು ಒಂದು ನ್ಯೂಟ್ರಾಲಿಟಿನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಖಂಡನೀಯ, ಇದು ಮತ್ತೆ ಜನವಿರೋಧಿ, ಇದು ಒಂದು ಮಾನವೀಯತೆಯ ಉಲ್ಲಂಘಿಸ್ತಾ ಮಾನವೀಯತೆ ವಿರುದ್ಧವಾಗಿದೆ. ಇದ್ರ ವಿರುದ್ಧನೂ ನಾವಿದ್ದೀವಿ. ಮತ್ತೆ ನಾವು ಇಲ್ಲಿ ನಮ್ಮ ರಾಷ್ಟ್ರದಲ್ಲೂ ಅಷ್ಟೇ ನರೇಂದ್ರ ಮೋದಿ ಅವರು ಒಂದು ಮಾತು ಇಸ್ರೇಲ್ ವಿರುದ್ಧ ಹೇಳಿಲ್ಲ. ಅದ್ರ ಬದಲಾಗಿ ಇವರು ಏನ್ ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅಂತ ಅಂದ್ರೆ, ಇಸ್ರೇಲ್ಗೆ ಕಳಿಸ್ಬೇಕಾಗಿರೋ ಡ್ರೋನ್ಗಳು, ಇಸ್ರೇಲ್ಗೆ ಕಳಿಸ್ಬೇಕಾಗಿರೋ ಮಿಸೈಲ್ಗಳು, ಆಸ್ಪತ್ರೆಗಳ ಮೇಲೆ ಬೀಳ್ತಾ ಇರೋ ಮಿಸೈಲ್ಗಳು, ಮಕ್ಕಳ ಮೇಲೆ ಬೀಳ್ತಾ ಇರೋ ಮಿಸೈಲ್ಗಳು, ಟೆಂಟ್ಗಳ ಮೇಲೆ ಬೀಳ್ತಾ ಇರೋ ಮಿಸೈಲ್ಗಳು ಎಲ್ಲ ಇಲ್ಲಿ ರೆಡಿ ಆಗ್ತಾ ಇದೆ. ಅಡಾನಿ ಅವ್ರದ್ದೊಂದು ಎಲ್ಬಿಟ್ ಸಿಸ್ಟಮ್ಸ್ ಅಂತ ಇದೆ, ಅದಿಲ್ಲೇ ನಮ್ಮ Bengaluru ಪೀಣ್ಯ ಪಕ್ಕದಲ್ಲೇ ನಡೀತಾ ಇದೆ. ಅಲ್ಲಿ ಮಿಸೈಲ್ ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆ, ಡ್ರೋನ್ಸ್ ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆ, ಬೇರೆ ಆರ್ಮ್ಸ್ ಅಂಡ್ ಅಮ್ಯುನಿಷನ್ ನಡೀತಾ ಇದೆ. ಇದರಲ್ಲಿ ಕೆಲಸ ಮಾಡ್ತಿರೋರು ಯಾರು? ನಮ್ಮ ಭಾರತೀಯರು, ನಮ್ಮ ಕರ್ನಾಟಕದವರು. ನಾವಿಲ್ಲಿ ಕೆಲಸ ಮಾಡ್ತಾ ಅಂತ ಇದ್ರಲ್ಲಿ ಕೆಲಸ ಮಾಡಿಬಿಟ್ಟು ಆ ಮಿಸೈಲ್ಗಳು ಏನಾಗ್ತಾ ಇದೆ, ಹೋಗಿ ಅಲ್ಲಿ ಪ್ಯಾಲೆಸ್ಟೈನಲ್ಲಿರೋ ಟೆಂಟ್ಗಳ ಮೇಲೆ, ಪ್ಯಾಲೆಸ್ಟೈನಲ್ಲಿರೋ ಒಂದು ಜನರ ಸಮುದಾಯದ ಮೇಲೆ ಬೀಳ್ತಾ ಇದೆ. ಅಲ್ಲಿ ಒಂದು ದೊಡ್ಡ ನರಮೇಧ ನಡೀತಾ ಇದೆ. ಸೊ ಇದನ್ನ ನಾವು ಕರ್ನಾಟಕದವರಾಗಿದ್ದು ಇದನ್ನ ನಾವು ಖಂಡಿಸ್ತೀವಿ. ನಮ್ಮ ಕೈಯಲ್ಲಿ ನಾವು ರಕ್ತ ಇಟ್ಕೊಳಕ್ಕಾಗಲ್ಲ. ಇದ್ರ ವಿರುದ್ಧ ನಾವಿದ್ದೀವಿ. ಇದು ಮತ್ತೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರನೂ ಕೈ ಕುಲಾಯಿಸ್ಕೊಂಡಿದೆ. ಇದರಲ್ಲಿ IIScನಲ್ಲಿ ಮೊನ್ನೆ ನಡೀತು ಒಂದು ಇನ್ವೆಸ್ಟ್ಮೆಂಟ್ ಮೀಟ್ ಅಂತ, ಅದರಲ್ಲಿ ಇಸ್ರೇಲ್ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರ ಜೊತೆ ಮೀಟಿಂಗ್ ಮಾಡಿ ಅವ್ರನ್ನ ಏನು ಸ್ಟೇಟ್ ಇಸ್ರೇಲ್ ಫ್ಲಾಗ್ನ ಅಲ್ಲಿ ಇಡೋದಕ್ಕೆ ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಇವತ್ತು ನಾವು ಒಂದು ಪಬ್ಲಿಕ್ಕಲ್ಲಿ Palestine ಒಂದು ಫ್ಲಾಗ್ ಇಟ್ಕೊಳ್ಳೋದಕ್ಕೋಸ್ಕರ, Palestine ಪರ ಜನರಲ್ಲಿ ಏನು ನರಮೇಧ ನಡೀತಾ ಇದೆ ಅದು ಅವ್ರ ಪರ ನಿಲ್ಲೋದಕ್ಕೋಸ್ಕರ ಬಿಡ್ತಾ ಇಲ್ಲ. ಅಲ್ಲಿರೋ ಅಮೆರಿಕ ಜನ ಮಾತ್ರ ಈ ಸರ್ಕಾರಗಳ ವಿರುದ್ಧ ಮಾತೆತ್ತುತ್ತಾ ಇದ್ದಾರೆ, Palestine ಪರ ಇದ್ದಾರೆ. ಒಂದಲ್ಲ ಒಂದಿನ ಈ ಸತ್ಯ ಹೊರಾಂಶ ಬಂದೇ ಬರುತ್ತೆ. ಇವತ್ತಲ್ಲ ನಾಳೆ, 10 ವರ್ಷ, 20 ವರ್ಷ, 30 ವರ್ಷ ಆದ್ಮೇಲೆ ಯಾವ ರೀತಿ ಜರ್ಮನಿ, ನಾಜಿ ಜರ್ಮನಿನ ಇವತ್ತು ನಾವು ನೋಡಿ ಥೂ ಚೀ ಅಂತ ಕ್ಯಾಕರಿಸಿ ಉಗಿದೀವಿ, ಅದೇ ರೀತಿ ಇಸ್ರೇಲ್ ನಾವು ಉಗಿತೀವಿ, ಅದೇ ರೀತಿ ಅಮೆರಿಕಾನು ಸಹ ಉಗಿತೀವಿ. ಅದೇ ರೀತಿ ಈ ಎಲ್ಲ ಸರ್ಕಾರಗಳು ಏನಿದಾವಲ್ಲ ಇವೆಲ್ಲಾನು ಕೈ ಜೋಡಿಸ್ಕೊಂಡಿದ್ದೇವೆ. ಎಲ್ಲದನ್ನೂ ಒಂದಲ್ಲ ಒಂದಿನ ನಾವು ಇತಿಹಾಸದಲ್ಲಿ ಉಗ್ದೇ ಉಗಿತೀವಿ. ಪೊಲೀಸವರು ತಡೆದ್ರು ಇದನ್ನ Palestine ಫ್ಲಾಗ್ನ ನೀವೆಲ್ಲ ಹಾರಿಸ್ಬೇಡಿ ಅಂತ. ನಾವು ಹೇಳಿದೀವಿ ನೀವು ರೈಟಿಂಗಲ್ಲಿ ಕೊಡಿ ಅಂತ. ಇನ್ನೊಂದು ಮಾತು ನಾವು ಹೇಳಿದೀವಿ ಏನು ಅಂತ ಅಂದ್ರೆ, Palestine ಅನ್ನೋದು ಯಾವುದು ಎನಿಮಿ ಸ್ಟೇಟ್ ಯಾವುದೂ ಅಲ್ಲ ಇಂಡಿಯಾಗೆ. ಇನ್ಫ್ಯಾಕ್ಟ್ ನೀವು 1960-70ರಲ್ಲಿ ನೀವು ಏನಾದರೂ ಸ್ಟ್ಯಾಂಪೆಲ್ಲ ನೋಡಿದ್ರೆ ಇಂಡಿಯಾ ವಿತ್ Palestine ಅಂತ ಒಂದು ಇದು ಬರೋದು. ಮುಂಚೆಯಿಂದನೂ ಇಂಡಿಯಾ ಸ್ಟೇಟ್ ಏನಿದೆ ಐತಿಹಾಸಿಕವಾಗಿಯೂ ನಾವು ಡಿಪ್ಲೊಮೆಸಿನಲ್ಲಿ ನಾವು Palestine ಜೊತೆ ಇದ್ದೀವಿ ಅಂತಾನೆ ಹೇಳ್ತಾ ಬರ್ತಾ ಇರೋದು. ಸೊ ಆದ್ರಿಂದ ಇಂಡಿಯಾ Palestine ಅನ್ನೋದು ಯಾವುದು ಎನಿಮಿ ಸ್ಟೇಟ್ ಅಲ್ಲ. ಎನಿಮಿ ಸ್ಟೇಟ್ಗಳದ್ದು ಫ್ಲಾಗ್ಸ್ ಮಾತ್ರ ಹಾರ್ಸಂಗಿಲ್ಲ. ಅವ್ರು ನಮಗೆ ಹೇಳಿ ಇದು ಎನಿಮಿ ಸ್ಟೇಟ್ ಅಂತ ಇಲ್ಲ, ಏನಾದರೂ ಒಂದು ರೈಟಿಂಗಲ್ಲಿ ಕೊಡಲಿ, ನಾವು ಅದನ್ನು ಪಾಲಿಸ್ತೀವಿ. ಆದರೆ ಇದುವರೆಗೂ ಭಾರತ ಯಾವತ್ತೂ Palestine ಎನಿಮಿ ಸ್ಟೇಟ್ ಅಂತ ಘೋಷಿಸಿಲ್ಲ. ಮತ್ತೆ ಇದಕ್ಕಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಏನು FIRಗಳು ಹಾಕಿತ್ತು ಕೆಲವು ಹುಡುಗರ ಮೇಲೆ ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲೆಲ್ಲ, ಅದು ಕಾನೂನು ಬಾಹಿರ. ಆ ರೀತಿ ಯಾವುದೇ ಕ್ರಮ ತಗೊಳಕ್ಕಾಗಲ್ಲ. Palestine ಒಂದು ಫ್ಲಾಗ್ನ ತಗೊಂಡು ನಾವು ಅವ್ರ ಜೊತೆ ಸಾಲಿಡ್ಯಾರಿಟಿನಲ್ಲಿದ್ದೀವಿ, ಅಲ್ಲಿರೋ ಜನರ ಜೊತೆ ಸಾಲಿಡ್ಯಾರಿಟಿನಲ್ಲಿದ್ದೀವಿ. ಮತ್ತು ಅಲ್ಲಿರೋ ನರಮೇಧನ ನಾವೇನು ಖಂಡಿಸಕ್ಕೆ ಬಂದಿದ್ದೀವಿ, ಅದು ಯಾವುದು ಕಾನೂನು ಬಾಹಿರ ಅಲ್ಲ, ಅದೆಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಕೆಳಗೆ ಬರುತ್ತೆ, ಅದು ನಮ್ಮ ಹಕ್ಕು.
ಮತ್ತೆ ಈ ಇಸ್ರಾಯೇಲ್ ಸ್ಟೇಟ್ ಹಿಂದೆ ನೋಡಬೇಕಾಗಿದೆ ನಮಗೆ ಎಲ್ಲರಿಗೆ, ಇದು ತುಂಬ ಮುಖ್ಯವಾದ ವಿಷಯ. ಈ ಇಸ್ರಾಯೇಲ್ ಸ್ಟೇಟ್ ಹಿಂದೆ ಅಮೆರಿಕಿ ಸಾಮ್ರಾಜ್ಯಶಾಹಿ ಅದು ತುಂಬ ಮುಖ್ಯವಾದ ಪಾತ್ರ ಕೊಡ್ತಾ ಇದ್ದಾನೆ. ಈ ಅಮೆರಿಕಿ ಸಾಮ್ರಾಜ್ಯಶಾಹಿದು ಒಂದು ಪಪೆಟ್ ಥರ ಇಸ್ರಾಯೇಲ್ ಈ ಮಿಡಲ್ ಈಸ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ಅದರ ಹಿಂದೆ ನಿಂತ್ಕೊಂಡು ಈ ಟ್ರಂಪ್ ಸರ್ಕಾರ ಹೊಸದಾಗಿ ಏನು ಬಂದಿದ್ದಾನೆ, ಅವರು ಹೇಳಿದರೆ ವಾರ್ ನಿಲ್ಲಿಸ್ತಾರೆ. ಅವರು ಹೇಳಿದರೆ ವಾರ್ ಇನ್ನೂ ಎಸ್ಕಲೇಟ್ ಆಗ್ತಾ ಇದೆ. ಈ ಥರ ಒಂದು ಸಿಚುವೇಶನ್ ಇದೆ. ಅದಕ್ಕೆ ನಮಗೆ ನಮ್ಮ ಡಿಮಾಂಡ್ಸ್ ಏನಿರಬೇಕು ಅಂದರೆ, ಈ ಇಂಡಿಯನ್ ಸರ್ಕಾರ, ಇಂಡಿಯನ್ ಗವ್ರ್ಮೆಂಟ್ಗೆ ನಮಗೆ ಹೇಳಬೇಕಾಗಿದೆ, ಇದು ಇನ್ಕ್ಲೂಡಿಂಗ್ ಸೆಂಟ್ರಲ್ ಗವ್ರ್ಮೆಂಟ್ ಮತ್ತು ಸ್ಟೇಟ್ ಗವ್ರ್ಮೆಂಟ್, ಇಸ್ರಾಯೇಲ್ ಮತ್ತು ಅಮೆರಿಕಾ ಜೊತೆಗೆ ಏನೇ ಎಲ್ಲ ಆರ್ಮ್ಸ್ ಇಂಡಸ್ಟ್ರೀಸ್ಗಳ, ಆರ್ಮ್ಸ್ ಇಕನಾಮಿಕ್ ಟೈಸ್ಗಳ ಇದ್ದಾವೆ, ಅದು ಎಲ್ಲ ಕ್ಯಾನ್ಸಲ್ ಮಾಡಬೇಕು. ಅದು ಕ್ಯಾನ್ಸಲ್ ಬೇಕಿದ್ರೆ ಮಾತ್ರ ಇದು ಒಂದು ನಿಜವಾದ ಇಸ್ರಾಯೇಲ್ ಪರವಾಗಿ ಒಂದು ಸರ್ಕಾರ, ಒಂದು ಪಕ್ಷ ಥರ, ಒಂದು ಸ್ಟೇಟ್ ಥರ ನಾವು ಹೇಳ್ಬೋದು. ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಕಾಂಗ್ರೆಸ್ ಹೇಳ್ತಾ ಇದ್ದಾರೆ ನಾವು Palestine ಪರವಾಗಿ ಮಾತಾಡ್ತಾ ಇದ್ದೀನಿ. ಪ್ರಿಯಾಂಕಾ ಅವರು ಒಂದು Palestine ಬ್ಯಾಗ್ ಹಾಕ್ಕೊಂಡು ಅಲ್ಲಿ ಡೆಲ್ಲಿಯಲ್ಲಿ ಅವರು ಪಾರ್ಲಿಮೆಂಟ್ಗೆ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ನೋಡಿದರೆ ಫ್ಲ್ಯಾಗ್ನು ಅವರು ಏನೋ ಇಡಕ್ಕೆ ಕೊಡ್ತಾ ಇಲ್ಲ. ಫ್ಲ್ಯಾಗ್ ಬರೀ ಒಂದು Palestine ಫ್ಲ್ಯಾಗ್ ಇದು. Palestine ಲಿಬರೇಷನ್ ಪಕ್ಷ ಪರವಾಗಿ ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಯಾಕೆ ಕರ್ನಾಟಕ ಸರ್ಕಾರ Palestine ಫ್ಲ್ಯಾಗ್ಗೆ ಇಲ್ಲಿ ಇಡಕ್ಕೆ ಅನುಮತಿ ಕೊಡ್ತಾ ಇಲ್ಲ? ಅದರ ತುಂಬ ಮುಖ್ಯವಾದ ಪ್ರಶ್ನೆ ಈ ಸರ್ಕಾರಕ್ಕೆ ಹೇಳಬೇಕಾಗಿದೆ, ಕೇಳಬೇಕಾಗಿದೆ.
ನಾವು ಮನುಷ್ಯರು, ನಾವು ಈ ಪ್ರಪಂಚದಲ್ಲಿ ಎಷ್ಟು ಜೆನೋಸೈಡ್ ನಡೀತದೆ, ಇಸ್ರೇಲ್ ಎಷ್ಟು ಮಕ್ಕಳಿಗೆ ಕಿಲ್ ಮಾಡಿಬಿಟ್ಟಿದೆ. ಜಾನ್ವರಿ 19ಗೆ ಸೀಸ್ ಫೈರ್ ಅಂತ ಆಗಿದೆ ಪ್ಯಾಲೆಸ್ಟೈನಲ್ಲಿ. ಬಟ್ ಅದನ್ನ ಮಾರ್ಚಲ್ಲಿ ಇವರು ಬ್ರೇಕ್ ಮಾಡಿಬಿಡ್ತಾರೆ. ಇವ್ರನ್ನ ಕೇಳೋರು ಯಾರೂ ಇಲ್ಲ. ಯಾಕೆ USA funding ಮಾಡ್ತಿರೋದು? ಏನಿದು ಕಾನೂನು? ಈ ಪ್ರಪಂಚದಲ್ಲಿ ಹ್ಯುಮ್ಯಾನಿಟಿ ಇಂಪಾರ್ಟೆಂಟಾ ಅಥವಾ ಕ್ಯಾಪಿಟಲಿಸ್ಟಿಕ್ ಇಂಪಾರ್ಟೆಂಟಾ? USA funding ಮಾಡ್ತಾವ್ರೆ, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದೆ, ಎಲ್ಲ ಆರಾಮಾಗಿದ್ದಾರೆ ಇವ್ರು ಲಕ್ಸುರಿಯಾಗಿ ಅಂತ ಯಾರು ಹೇಳಲ್ವಾ? ಏನು ದೊಡ್ಡವ್ರಂತ ಏನು ಹೇಳಲ್ವಾ? ಇಂಪೀರಿಯಲಿಸ್ಟಿಕ್ ಅಂತ ಏನು ಹೇಳಲ್ವಾ? ಕ್ಯಾಪಿಟಲಿಸ್ಟಿಕ್ ಅಂತ ಯಾರು ಏನು ಹೇಳಲ್ವಾ? ಆ ಥರ ಏನಿಲ್ಲ. ನಾವೆಲ್ಲ ಸೇರಿ ಅವೇರ್ನೆಸ್ ಮಾಡ್ತೀವಿ. ಎಲ್ಲರೂ ಗೊತ್ತಾಗಬೇಕು ಈ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಕಡೆ ಏನೇ ನಡೀತಿದೆ ಅಂತ. ಅದಕ್ಕೆ Protest ನಾವು ಮಾಡಿರೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.